ವೀಕ್ಷಕರೇ, ನಾವಿವತ್ತು ಎಪ್ಪತ್ತೇಳನೇ ಸ್ವಾತಂತ್ರ್ಯ ದಿನಾಚರಣೆಯ ಸಂಭ್ರಮದಲ್ಲಿದ್ದೇವೆ. ಇಂಥ ಒಂದು ವಿಶೇಷ ಸಂದರ್ಭದಲ್ಲಿ ಸರ್ವ ಸಂಘ ಪರಿತ್ಯಾಗಿಗಳಾಗಿರ್ತಕ್ಕಂಥ ಅವಧೂತರು ನಮ್ಮ ಜೊತೆ ಇದ್ದಾರೆ. ಅವರು ಸ್ವಾತಂತ್ರ್ಯ ಸಂಗಮದ ಈ ಸಂದರ್ಭದಲ್ಲಿ ಏನು ಹೇಳ್ತಾರೆ ಅಂತ ಕೇಳೋಣ. ಮೊದಲನೇದಾಗಿ ಗುರುಗಳೇ, ಎಪ್ಪತ್ತೇಳನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಈ ಸಂದರ್ಭದಲ್ಲಿ ಜನತೆಗೆ ಏನೊಂದು ಕರೆಯನ್ನು ಕೊಡೋಕೆ ಇಷ್ಟಪಡ್ತೀರಿ, ಏನು ತಿಳ್ಸೋಕೆ ಇಷ್ಟಪಡ್ತೀರಿ?
Davangere ನಮ್ಮ ಮಹಾನಗರ ಜನತೆ ಹಾಗೂ ಸಂಪೂರ್ಣ ಭಾರತ ನಾಗರಿಕರಿಗೆ ನಮ್ಮ ಈ ಎಪ್ಪತ್ತೇಳನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಅದ್ರ ಜೊತೆಗೆ ಸಂದೇಶ ಅಂದರೆ ಅದೇ ಭಗವದ್ಗೀತೆ. ಗಾಂಧೀಜಿಯವರ ಹತ್ರ ಅವರು ಈ ಭಗವದ್ಗೀತೆಯ ಆದರ್ಶಗಳನ್ನು ಮುಂದಿಟ್ಕೊಂಡು ಹೋರಾಟ ಮಾಡಿ, ನನಗೆ ಅವರು ಸರ್ವಸಂಗ ತ್ಯಾಗಿಗಳಂಥೇಳಿ ಹೇಳಿದರು. ಆದರೆ ಗಾಂಧೀಜಿಯವರು ಕೂಡ ಹಾಗೆ ತ್ಯಾಗದ ಜೀವನ ಅವ್ರದ್ದು. ಅವರು ಲಂಡನ್ನಲ್ಲಿ ಬ್ಯಾರಿಸ್ಟರ್ ಆಗಿರ್ಬೋದಾಗಿತ್ತು, ಅವರು ಆಫ್ರಿಕಾದಲ್ಲಿ ಪ್ರಾಕ್ಟೀಸ್ ಮಾಡ್ಬೋದಾಗಿತ್ತು. ಆದರೆ ಭಾರತೀಯ ನಮ್ಮೆಲ್ಲರಿಗೋಸ್ಕರ ಅವರು ಎಲ್ಲವನ್ನ ತ್ಯಾಗ ಮಾಡಿ ಅವರು ಹೋರಾಟವನ್ನು ಮಾಡಿದ್ರು. ಅವ್ರ ಜೀವನ ಒಂದೇ ಒಂದು ಹೋರಾಟ. ಅರ್ಜುನನ ಥರ ಅವರು ಹೋರಾಟ ಮಾಡಿದ್ರು. ಆ ಭಗವದ್ಗೀತೆಯನ್ನು ಮುಂದಿಟ್ಕೊಂಡ್ಬಿಟ್ಟು ಭಗವದ್ಗೀತೆಯ ಸಂದೇಶವನ್ನು ಎಲ್ಲರಿಗೂ ಕೊಟ್ಟರು. ಅವರು ಭಾರತ ಒಂದು ಗ್ರಾಮ ಸ್ವರಾಜ್ಯ ಆಗಬೇಕು, ನಾವು ಪರಾವಲಂಬಿಗಳಾಗಬಾರ್ದು, ನಾವು ಸ್ವತಂತ್ರರಾಗಬೇಕು, ನಾವು ನಮ್ಮ ಒಂದು ನಿರ್ವಹಣೆಯನ್ನು ನಾವು ಮಾಡ್ಕೊಳ್ಳೋ ಹಾಕಬೇಕು ಅನ್ನೋ ಒಂದು ಅವ್ರಿಗೆ ಸಂಕಲ್ಪದಿಂದ ಅವರು ಮಾಡಿದ್ರು. ಆ ಒಂದು ಗಾಂಧೀಜಿಯವರ ಸಂಕಲ್ಪವನ್ನು ಇವತ್ತು ನಾವು ನೆನಪಿಸ್ಕೊಳ್ತಾ ಗಾಂಧೀಜಿಯವರನ್ನು ಗ್ರಾಮ ಸ್ವರಾಜ್ಯದ ಒಂದು ಕನಸನ್ನು ನನಸಾಕೊಳ್ಳಿಕ್ಕೆ ನಾವು ಇವತ್ತೆಲ್ಲರೂ ಕೂಡ ಸಂಕಲ್ಪ ಮಾಡಬೇಕು. ಅದೇ ರೀತಿ ನಮ್ಮ ಸಂಸ್ಕೃತಿ ಮತ್ತು ಒಂದು ಸಂಸ್ಕಾರಗಳನ್ನು ಬೆಳೆಸಲಿಕ್ಕೆ ನಾವು ಗಾಂಧೀಜಿಯವರ ಆಶಯದಂತೆ ಆ ಭಗವದ್ಗೀತೆಯನ್ನು ನಾವೆಲ್ಲರೂ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಇದು ಒಂದು ರಾಷ್ಟ್ರಗ್ರಂಥ ಅಷ್ಟೇ ಅಲ್ಲ, ಇದು ನಾವು ಇವತ್ತು ಇಸ್ಕಾನ್ ವತಿಯಿಂದ ಜಗತ್ತಿನಾದ್ಯಂತ ನಲವತ್ತೆರಡು ಕೋಟಿ ಭಗವದ್ಗೀತೆಗಳನ್ನು ವಿತರಣೆಯನ್ನು ಮಾಡಿದ್ವಿ. ನಲವತ್ತೆರಡು ಕೋಟಿ ಭಗವದ್ಗೀತೆಗಳು ನಾವು ಆ ಸಂಸ್ಕೃತಿಯನ್ನು ಬೆಳೆಸ್ತಾ ಇದ್ದೀವಿ. ತಮಗೆಲ್ಲ ನೆನಪಿರಬೇಕು, ಈಗ ಎಂಟತ್ತು ವರ್ಷ ಹಿಂದೆ ರಷ್ಯಾದಲ್ಲಿ ಭಗವದ್ಗೀತೆ ಒಂದು ಉಗ್ರ ಗ್ರಂಥ, ಅದು ಯುದ್ಧಕ್ಕೆ ಪ್ರೇರಣೆ ನೀಡುತ್ತೆ ಅಂಥೇಳಿ ಭಗವದ್ಗೀತೆ ಬ್ಯಾನ್ ಮಾಡಬೇಕು ಅಂಥೇಳಿ ಒಂದು ಅಭಿಯಾನವನ್ನು ಮಾಡಿದ್ರು. ಆ ಸಮಯದಲ್ಲಿ ಈ ನಮ್ಮ ಭಾರತದ ಸಂಸತ್ತಿನಲ್ಲೂ ಕೂಡ ಅದರ ಬಗ್ಗೆ ಚರ್ಚೆ ಆಯಿತು. ಆ ಸಮಯದಲ್ಲಿ ಒಂದು ವಿಶೇಷ ಮಾತು ನನಗೆ ಹೇಳಬೇಕಂದ್ರೆ, ಸಂಪೂರ್ಣ United States of Soviet Russia, U S S ಆರಲ್ಲಿ, ಸಂಪೂರ್ಣ ರಷ್ಯಾದಲ್ಲಿ ಕೇವಲ ಒಂದೇ ಒಂದು ಶೇಕಡ ಒಂದು ಪರ್ಸೆಂಟ್ ಅಷ್ಟೇ ಹಿಂದೂಗಳಿದ್ದಾರೆ. ಆದರೆ ಅಲ್ಲಿ ಇವತ್ತು ಭಗವದ್ಗೀತೆಗೆ ಹದಿ ಹತ್ತೊಂಬತ್ತು ಪರ್ಸೆಂಟ್ ಜನ ಬೆಂಬಲವನ್ನು ಸೂಚಿಸಿದರು. ಇದು ಈ ನಮ್ಮ ಇಸ್ಕಾನ್ ಸಂಸ್ಥಾಪಕಾಚಾರ್ಯ ಶ್ರೀಲ ಪ್ರಭುಪಾದರು ಮತ್ತು ಅವರ ಶಿಷ್ಯವೃಂದರು, ಅವರ ಅನುಯಾಯಿಗಳ ಒಂದು ಪ್ರಯತ್ನದಿಂದ ಇವತ್ತು ಯಾವುದು ಆ ಕಮ್ಯುನಿಸ್ಟ್ ರಾಷ್ಟ್ರವಾಗಿತ್ತು, ಆ ಕಮ್ಯುನಿಸ್ಟ್ ಒಂದು ಹೊಸ ಯಾವ ಒಂದು ಏನು ಹೇಳ್ತೀರ ನೀವು, ಆ ಸಾಮ್ಯವಾದದ ಸಾಮ್ರಾಜ್ಯ ಬಿದ್ದು ಹೋಗಲಿಕ್ಕೆ ಇದು ಭಗವದ್ಗೀತೆ ಕಾರಣ ಅಂತ ಹೇಳಿಕ್ಕೆ ನಾನು ಇಷ್ಟಪಡ್ತೇನೆ. ಅಂಥ ಒಂದು ಸಾಮ್ಯವಾದ ರಾಷ್ಟ್ರದಲ್ಲಿ ಇವತ್ತು ಹತ್ತೊಂಬತ್ತು ಪರ್ಸೆಂಟ್, ನಮ್ಮ ಭಾರತದಲ್ಲಿ ಅಷ್ಟು ಬೆಂಬಲ ವ್ಯಕ್ತ ಆಗ್ತಾ ಆಗುತ್ತೋ ಇಲ್ಲೋ ಅದನ್ನು ನಾವು ನೋಡಬೇಕು. ಆ ಭಗವದ್ಗೀತೆಗೆ ಅಷ್ಟು ಬೆಂಬಲ ಅಲ್ಲಿ ವ್ಯಕ್ತವಾಯಿತು. ಅದು ಶ್ರೀಲ ಪ್ರಭುಪಾದರ ಒಂದು ಅವಿರತ ಪ್ರದರ್ಶ ಪ್ರಯತ್ನದಿಂದ. ಶ್ರೀಲ ಪ್ರಭುಪಾದರು ಹೇಳ್ತಿದ್ರು, ನೀವು ಚಿಕ್ಕ ಒಂದು ಈ ಪಾಕಿಸ್ತಾನಕ್ಕೋಸ್ಕರ ಇಷ್ಟೊಂದು ಇದು ಮಾಡ್ತಾ ಇದ್ದೀರಾ, ನನಗೆ ಬೆಂಬಲ ಕೊಡಿ, ನಾನು ಇಡೀ ಜಗತ್ತನ್ನೇ ಹಿಂದೂಸ್ಥಾನವನ್ನಾಗಿ ಮಾಡ್ತೇನೆ ಅಂತ ಹೇಳಿದರು ಪ್ರಭುಪಾದರು. ಎಲ್ಲ ಕಡೆಗೆ ಅಂದರೆ ಒಂದು ತತ್ವ ಆದರ್ಶಗಳನ್ನು, ಭಗವದ್ಗೀತೆಯ ತತ್ವ ಆದರ್ಶಗಳನ್ನು, ಈ ಭಗವದ್ಗೀತಾ ಯಥಾರೂಪ ಗ್ರಂಥವನ್ನು ಓದಿ ಜಗತ್ತಿನಾದ್ಯಂತ ಇವತ್ತು ಎಲ್ಲ ಧರ್ಮೀಯರು ಅದನ್ನು ಅಳ ಅಳವಡಿಸ್ಕೊಳ್ತಾ ಇದ್ದಾರೆ. ಒಂದು ಪಾಸಿಟಿವ್ ಕನ್ವರ್ಜನ್ ಆಗ್ತಾ ಇದೆ ಜಗತ್ತಿನಾದ್ಯಂತ. ಅದಕ್ಕೆ ನಾನು ಎಲ್ಲರಿಗೂ ಇಲ್ಲೂ ಕೂಡ ದಾವಣಗೆರೆಯಲ್ಲಿ, ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಎಲ್ಲರಿಗೂ ಇದಕ್ಕೆ ತಾವು ಪ್ರೇರಣೆ ಮತ್ತು ಸಹಕಾರ ನೀಡಬೇಕಂತ ಹೇಳಿ ಕೇಳ್ಕೊಳ್ತೇನೆ. ಮತ್ತು ಈ ನಮ್ಮ ಭಾರತೀಯ ಸಂಸ್ಕೃತಿ ಮತ್ತು ಸಂಸ್ಕಾರಗಳನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಲಿಕ್ಕೆ ಎಲ್ಲರಿಗೂ ತಾವು ಮಾದರಿ ಆಗ್ಬೇಕಂತೇಳಿ ಕೇಳ್ಕೊಳ್ತೇನೆ.
ಪ್ರತಿಯೊಬ್ಬ ಭಾರತೀಯರ ಮನೆಯಲ್ಲೂ ಕೂಡ ಅದು ಯಾವುದೇ ಜಾತಿ ಆಗಿರಲಿ, ಯಾವುದೇ ಮತ ಆಗಿರಲಿ, ಯಾವುದೇ ಪಂಥವಾಗಿರಲಿ, ಇರಬಹುದಾಗಿರ್ತಕ್ಕಂಥ ಮತ್ತು ಇರಲೇಬೇಕಾಗಿರ್ತಕ್ಕಂಥ ಗ್ರಂಥ ಅಂದರೆ ಅದು ಭಗವದ್ಗೀತೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ನಿನ್ನೆ ಯಾರದ್ದೋ ಆಗಿತ್ತು, ಇವತ್ತು ನನ್ನದಾಗಿದೆ, ನಾಳೆ ಇನ್ಯಾರದ್ದಾಗಿತ್ತೋ ಗೊತ್ತಿರಲ್ಲ. ಅಂಥ ಒಂದು ಬದಲಾವಣೆಯ ನಿಯಮವನ್ನು ನಮ್ಮ ಇಡೀ ಪ್ರಪಂಚಕ್ಕೆ ಹೇಳ್ಕೊಟ್ಟಂತಹ ಮಹಾನ್ ಗ್ರಂಥ ಅಂದರೆ ಅದು ಭಗವದ್ಗೀತೆ. ಈ ಕುರಿತಾಗಿ ಎಲ್ಲ ಶಾಲೆಗಳಲ್ಲೂ ಕೂಡ ಇತ್ತೀಚೆಗೆ ಅದರ ಒಂದು ಅವೇರ್ನೆಸ್ನ ಮೂಡಿಸ್ತಾ ಇದ್ದಾರೆ. ಅದು ತುಂಬ ಒಂದು ಪ್ರಶಂಸನೀಯ ಕಾರ್ಯ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ.
ದಾವಣಗೆರೆಯ ಜಿಲ್ಲಾ ಉಸ್ತುವಾರಿ ಸಚಿವರಂತ ಎಸ್ ಎಸ್ ಮಲ್ಲಿಕಾರ್ಜುನ ಹಾಗೂ Davangere ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷರಂತ ಎಚ್ ವಿ ಮಂಜಪ್ಪನವರು, ಈ ಭಾಗದ ಮಹಾನಗರದ ಸದಸ್ಯರಂತ ಆಶಾ ಉಮೇಶ್ ಅವರು ಹಾಗೂ ಮಾನವ ಸದಸ್ಯರಂತ ಜಿ ಡಿ ಪ್ರಕಾಶ್ ಅವರು, ಆಮೇಲೆ ಮಾಧವ.
ನಮ್ಮ ಸ್ವಾತಂತ್ರ್ಯೋತ್ಸವದ ದಿನದ ಶುಭಾಶಯಗಳನ್ನ ಹೇಳ್ತಾ, ನಮ್ಮ davangere ಜಿಲ್ಲೆಯಲ್ಲಿ ಮತ್ತು ನಮ್ಮ ರಾಜ್ಯದಲ್ಲಿ ಏನು ಐದು ಗ್ಯಾರಂಟಿಗಳಿದಾವೋ ಅವನ್ನೆಲ್ಲ ಕಾರ್ಯರೂಪಕ್ಕೆ ತರಲಿಕ್ಕೆ ಈಗಲೇ ನಮ್ಮ ಮುಖ್ಯಮಂತ್ರಿಗಳು ಸಾಕಷ್ಟು ಯೋಜನೆಗಳನ್ನ ಅನುಷ್ಠಾನ ಮಾಡಿದ್ದೀವಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇನ್ನೊಂದು ಯೋಜನೆ ನಾಳೆ ಇಪ್ಪತ್ತೊಂಬತ್ತಕ್ಕೆ ಅನುಷ್ಠಾನ ಆಗುತ್ತೆ.
ಹಾಂ ಸರ್.
ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರಿಗೂ ತಲುಪೋ ಕೆಲಸವನ್ನು ನಮ್ಮ ಅಧಿಕಾರಿಗಳು ನಾವು ಎಲ್ಲ ಸೇರಿ ಮಾಡ್ತೀವಿ ಅಂತ ಹೇಳಲಿಕ್ಕೆ ಭಾಳ ಸಂತೋಷ ಆಗುತ್ತೆ. ಇದು ಬಡವರಿಗೆ ತಲುಪೋ ಒಂದು ಯೋಜನೆಗಳು, ಇದು ತಲುಪಿಸೇ ತಲುಪಿಸ್ತೀವಿ.
ಸರ್, ಕಳೆದ ವರ್ಷದ ನಿಮ್ಮ ಅವಧಿಯಲ್ಲಿ davangere ನಗರವನ್ನ ಪೂರ್ವ ಕರ್ನಾಟಕ ಗುರುತಿಸೋ ಹಾಗೆ ಮಾಡಿದ್ರಿ. ಕುಂದವಾಡ ಕೆರೆ ಇರ್ಬೋದು, ಅದೇ ರೀತಿ ನಮ್ಮ ಗಾಜಿನ ಮನೆ ಇರ್ಬೋದು, ಹಲವಾರು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದಿರಿ. ಜನ ಈ ಬಾರಿ ನೀವು ಬೇರೆ ಖಾತೆಯನ್ನು ಕೊಟ್ಟಿದ್ದಾರೆ, ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದ್ದಾವೆ. ಸೊ ಈ ವರ್ಷ ನಿಮ್ಮ ಅವಧಿಯಲ್ಲಿ ಜನ ಏನ್ ನಿರೀಕ್ಷೆ ಮಾಡ್ಬೋದು ಸರ್?
ಮುಖ್ಯವಾಗಿ ಈಗಲೇ
ಅಣ್ಣ ಪ್ರಶಾಂತ್ ಕೊಡ್ರಿ,
ಬ ಹ್ಞೂ ಗೊತ್ತು ಸದಾನು ಮಗ ಬಾರ ಬಿರಲಿ.
ಪ್ರಶಾಂತ್ ಕೊಡಿ ಕೊಡಿ.
ಎಲ್ಲ ಹಿಂದೆ ರಸ್ತೆ ಅಭಿವೃದ್ಧಿ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಂದು davangere ನಗರದಾಗಿರ್ಬೋದು, ನಮ್ಮ ಜಿಲ್ಲೆಯಲ್ಲಿ ಒಳ್ಳೆ ಕೆಲಸಗಳು ಆಗಿದಾವು.
ಹಾಂ ಸರ್.
ಈಗ ಇನ್ನು ಹೆಚ್ಚಿನ ರೀತಿಯಿಂದ ಕಾಮಗಾರಿಗಳನ್ನ ಕಳಪೆ ಕಾಮಗಾರಿ ಆಗಬಾರದು ಆ ನಿಟ್ಟಿನಲ್ಲಿ ಮತ್ತು ಒಳ್ಳೆಯ ಒಳ್ಳೆಯ ಯೋಜನೆಗಳನ್ನ ತಂದು ನಮ್ಮ ಜನಗಳಿಗೆ ತಲುಪಿಸೋ ಕೆಲಸವನ್ನು ನಾವು ಮಾಡ್ತೀವಿ.
ಸರ್, ಹಿಂದೆ ಕೋವಿಡ್ನಲ್ಲಿ ಕೇಂದ್ರ ಸರ್ಕಾರದ ಅನುದಾನ ಇಲ್ಲದೆ ಇದ್ರೂ ಕೂಡ ಇಡೀ ರಾ ದೇಶದಲ್ಲೇ ಮೊಟ್ಟ ಮೊದಲನೇದಾಗಿ ಒಬ್ಬ ಎಮ್ ಎಲ್ ಎ ಮಾ ಒಂದು ಈ ರೀತಿ ಒಂದು ಕಾರ್ಯವನ್ನು ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದೀರಿ.
ಮಾಡಿದ್ವಿ ಅವಾಗ.
ಈಗ ಜನತೆ ನಿಮ್ಮಿಂದ ಹೆಚ್ಚು ನಿರೀಕ್ಷೆ ಇಟ್ಕೊಂಡು ಬರೀ ನೀವು ಒಂದು ಮಾತು ಹೇಳಿದ್ರೆ ಸಾಕು, ಕೆಲಸಗಳು ಅಲ್ಲಿ ಅಧಿಕಾರಿಗಳು ನೀವು ಬರೋದಕ್ಕಿಂತ ಮುಂಚೆನೇ ಮಾಡಿಸಿಟ್ ಮುಗಿಸ್ಬಿಟ್ಟಿರ್ತಾರೆ. ಯಾಕಂದ್ರೆ ಮಲ್ಲಣ್ಣನ ಸವಾಸ ಒಳ್ಳೇದಲ್ಲ, ಮಲ್ಲಣ್ಣ ಬಂದುಬಿಟ್ರೆ ಹೊಡೆಯೋಕ್ಕೂ ಹೇಸಲ್ಲ ಬೈಯೋಕ್ಕೂ ಹೇಸಲ್ಲ ಅಂತೇಳಿ ಆ ನಿಟ್ಟಿನಲ್ಲಿ ಹೆದರಿಕೆ ಇದೆ. ಸೊ ಆ ನಿಟ್ಟಿನಲ್ಲಿ ಅಧಿಕಾರಿ ವರ್ಗದವ್ರಿಗೆ ಏನು ಮೆಸೇಜ್ ಕೊಡ್ತೀರಿ ಸರ್? ನೀವು ಬಂದಿದ್ದೀರಿ ಅಂದ್ರೆ ಒಂದು ಟೈಗರ್ is back ಅಂತ ಒಂದು ವರ್ಡ್ ಇದೆ.
ಈಗ ಈಗ ಐದು ವರ್ಷ ಐದು ವರ್ಷ ಐದು ವರ್ಷ ಒಂದು ಸ್ವಲ್ಪ ಹದಗೆಟ್ಟತಿ.
ಹಾಂ ಸರ್,
ಈಗ ಮತ್ತೆ ಅದನ್ನು ಕಾರ್ಯರೂಪಕ್ಕೆ ತರ್ಬೇಕು.
ಹೌದು sir.
ಒಳ್ಳೊಳ್ಳೆ ಅಧಿಕಾರಿಗಳು ನಾವು ಹಾಕ್ಸ್ಕೋಬೇಕು. ಒಳ್ಳೊಳ್ಳೆಯ ಪ್ರಾಮಾಣಿಕರಂಥ ಅಧಿಕಾರಿಗಳನ್ನ ನಾವೀಗಲ್ಲೇ ತರ್ತಾಯಿದ್ದೀವಿ.
Sir tiger is back ಅಂತ ಆಲ್ರೆಡಿ ಹೇಳ್ತಾ ಇದ್ದಾರೆ.
ಈಗ ಈಗ ಡೆಪ್ಟಿ ಕಮಿಷ್ನರು ಒಳ್ಳೆಯವ್ರದಾರ, ಈಗ ಅವ್ರನ್ನ ಹಾಕ್ಸಿದ್ದೀವಿ. ಮತ್ತು ಎಸ್ ಪಿ ಅವರು ಒಳ್ಳೆಯವ್ರದಾರ.
ಹಾಂ ಸರ್.
ಹಾಗೆ ಒಳ್ಳೊಳ್ಳೆ ಅಧಿಕಾರಿಗಳು ಬಂದರೆ ಊರು ಅಭಿವೃದ್ಧಿ ಆಗ್ತೈತಿ. ಪ್ರತಿಯೊಂದು ಕೆಲಸಗಳು ಕಾರ್ಯಗಳು ಜನಗಳು ಮುಟ್ಟೋ ಕೆಲಸ ಮಾಡ್ತೀವಿ. ಅದರಲ್ಲೇನು ಯಾವ ಅನುಮಾನನ ಇಟ್ಕೋಬೇಡ್ರಿ. ಆದಷ್ಟು ಬೇಗನೆ ಒಳ್ಳೊಳ್ಳೆ ಉಪಯೋಗ ಆಗುವಂಥ ಕೆಲಸಗಳನ್ನ ನಮ್ಮ ಕಾರ್ಯರೂಪಕ್ಕೆ ತರ್ತೀವಿ. ಮತ್ತು ಒಳ್ಳೊಳ್ಳೆ ಯಾರೂ ಮಾಡಲಿಲ್ಲದಂಥ ಕೆಲಸಗಳು ಮಾಡಿ ತೋರಿಸ್ತೇವೆ. ಆಯ್ತೇನಪ್ಪ?
ವೀಕ್ಷಕರೇ, ದಾವಣಗೆರೆಯ ಡೈನಾಮಿಕ್ ಎಸ್ ಪಿ ಅಂತಲೇ ಹೆಸರು ಆಗಿರ ಆಗಿರ್ತಕ್ಕಂಥ ಅರುಣ್ ಸರ್ ಅವ್ರ ಜೊತೆ ಇದ್ದೇವೆ. ಎಪ್ಪತ್ತೇಳನೇ ಸ್ವತಂತ್ರ ದಿನಾಚರಣೆ ಹಾಗೂ ಸಂಗೊಳ್ಳಿ ರಾಯಣ್ಣ ಅವರ ಒಂದು ಜಯಂತಿ ಇನ್ನೂರ ಇಪ್ಪತ್ತೇಳನೇ ಜಯಂತ್ಯೋತ್ಸವದಲ್ಲಿ ಅರುಣ್ ಸರ್ ಏನು ಮಾತಾಡ್ತಾರೆ ಅಂತ ಕೇಳೋಣ. ಸರ್, ಮೊಟ್ಟ ಮೊದಲನೇದಾಗಿ ತಮಗೆ ಎಪ್ಪತ್ತೇಳನೇ ಸ್ವಾತಂತ್ರ್ಯ ದಿನಾಚರಣೆ ಹಾರ್ದಿಕ ಶುಭಾಶಯಗಳು.
Thank you ತಮ್ಮ ಎಲ್ಲರಿಗೂ ಮತ್ತು davangere ಜನತೆಯನವ್ರಿಗೂ ಎಪ್ಪತ್ತೇಳನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಮತ್ತು ಇವತ್ತಿನ ದಿವಸ ನಾವು ನಮ್ಮ ಯಾರ್ಯಾರು ನಮ್ಮ ಸ್ವತಂತ್ರ ತಂದು ಕೊಟ್ಟಿದ್ದಾರೋ ಅವರನ್ನು ನೆನಪು ಮಾಡೋದು ಇಲ್ಲದೆ ಮತ್ತು ಅವ್ರು ಏನು ಹೇಳಿದಾರೋ ಆ ತತ್ವಗಳನ್ನು ನಾವು ನೆನಪಿಟ್ಕೊಂಡು ಅದೇ ರೀತಿಯಲ್ಲಿ ನಡ್ಕೊಂಡಿರೆ ದೇಶವನ್ನು ಕಟ್ಟಲಿಕ್ಕೆ ಭಾಳ ಅನುಕೂಲ ಆಗುತ್ತೆ.
ಹಾಂ ಸರ್.
ಮತ್ತು ಇದೇ ದಿವಸ ಸಂಗೊಳ್ಳಿ ರಾಯಣ್ಣವರದ್ದು ದಿನ ಇರೋದ್ರಿಂದ ಅಲ್ಲಿನೂ ಬಂದು ಮಾಲಾರ್ಪಣೆ ಮಾಡಿರೋದು ಭಾಳ ಸಂತೋಷವಾಗಿದೆ.
ಸರ್, ಯೂತ್ಸ್ಗೆ ಒಂದು ಏನು ಮೆಸೇಜ್ ಕೊಡೋಕೆ ಇಷ್ಟಪಡ್ತೀರಿ ಸರ್? ಯಾಕೆಂದರೆ ಈಗ ಓವರ್ ಸ್ಪೀಡ್ ಆಗಿರ್ಬೋದು ಅಥವಾ ರಾಂಗ್ ಡ್ರೈವ್ ಆಗಿರ್ಬೋದು ಅಥವಾ ತ್ರಿಬಲ್ ರೈಡ್ ಅಥವಾ ಹೆಲ್ಮೆಟ್ ಇಲ್ಲದೆ ಯೂಸ್ ಮಾ ಹೋಗ್ತಾ ಡ್ರೈವ್ ಇರೋದು, ಈ ಒಂದು ಆಸ್ಪೀಸಸ್ ಡೇ ಸರ್ ನಮಗೆ ಇದು ಒಂದು ಹಬ್ಬ ಇದ್ದಾಗೆ ಈ ಒಂದು ಗೋಲ್ಡನ್ ಟೈಮಲ್ಲಿ ಏನೊಂದು ಮೆಸೇಜ್ ಕೊಡೋಕೆ ಇಷ್ಟಪಡ್ತೀರಿ ಸರ್?
ಈಗ ಟ್ರಾಫಿಕ್ ಸಲುವಾಗಿ ನಾನು ಹೇಳಬೇಕಾಗಿರೋದಂದರೆ ಪ್ರತಿಯೊಬ್ಬರದ್ದು ಜೀವನನೂ ಭಾಳ ಅತಿ ಮುಖ್ಯವಾದ ಇರುವುದು. ಸೊ ಅದನ್ನು ನೆನಪಿಟ್ಕೊಂಡು ಅವರು ದೇಶಕ್ಕೆ ಏನು ಸಹಕಾರ ಮಾಡಬೇಕು ಅದನ್ನು ಚಿಂತೆ ಮಾಡೋದು ಬಿಟ್ಟು ಸಣ್ಣ ಸಣ್ಣ ವಿಷಯಗಳಲ್ಲಿ ಮೈನರ್ ಇಶ್ಯೂಸ್ನಲ್ಲಿ ಅವರು ಈ ಥರ ಬಿಹೇವ್ ಮಾಡಿದರೆ ಅವರ ಜೀವಕ್ಕೆ ಅಪಾಯ ಇದೆ. ಅವರು ಅದನ್ನು ಅಂದರೆ ಮನವರಿಕೆ ಮಾಡ್ಕೋಬೇಕು. ಇದು ಪೊಲೀಸ್ನವರು ಏನೋ ಕ್ರಮ ತಗೊಳ್ತಾರೆ ಎಂಬುದಕ್ಕೋಸ್ಕರ ಇಲ್ಲ, ಅವರದ್ದು ಜೀವನನೂ ಅದರ ಮೇಲೆ ಇದೆಯೇ, ಮತ್ತು ಅವರಿಗೆ ಆಪೋಸಿಟ್ ಡೈರೆಕ್ಷನ್ನಲ್ಲಿ ಬರೋ ಇನ್ನೊಂದು ಗಾಡಿದು ಜೀವನ ಇದೆಯೇ.
ಹೌದು,
ಅದನ್ನು
ಯಾಕೆಂದ್ರೆ ಲಾಸ್ಟ್ ಸ್ಯಾಟರ್ಡೆ ಮೂವತ್ತೇಳು ಜನ ಒಂದೇ ಡೇ ಆಕ್ಸಿಡೆಂಟ್ ಅಲ್ಲಿ ಎಕ್ಸ್ಪರ್ಟ್ ಆಗಿದ್ದಾರೆ sir. Even Alok Kumar sir ಕೂಡ ಟ್ವೀಟ್ ಮಾಡಿದ್ರು, ತುಂಬಾ ಬೇಸರದ ಕರಾಳ ದಿವಸ ಅಂತ.
ಅದು ಬೆ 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 ಅಲ್ಲ, ಇದು ಇಡೀ ರಾಜ್ಯಾದ್ಯಂತ ಅದು ಇದೆಯೇ, ಬಟ್ ಎಲ್ಲರೂ ಎಚ್ಚರದಿಂದ ಇರಬೇಕು ಎಂದು ಸಾರ್ವಜನಿಕರಲ್ಲಿ ಮತ್ತೊಮ್ಮೆ ಮನವಿ.
Okay, thank you so much sir, thanks a lot. ಎಪ್ಪತ್ತೇಳನೇ ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ವೀರ ಸಂಗೊಳ್ಳಿ ರಾಯಣ್ಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಒಂದು ಜಯಂತ್ಯೋತ್ಸವದ ಬಗ್ಗೆ ಏನು ಹೇಳ್ತೀರಿ?
ಮೊದಲನೇದಾಗಿ ನಾಡಿನ ಜನತೆಗೆ ಎಪ್ಪತ್ತೇಳನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಸಂಗೊಳ್ಳಿ ರಾಯಣ್ಣ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಇವತ್ತು ಅವ್ರ ಹುಟ್ಟಿದಿನ. ಸಂಗೊಳ್ಳಿ ರಾಯಣ್ಣ ಅವರು ತೀರ್ಕೊಂಡಿರೋದು ಟ್ವೆಂಟಿ ಸಿಕ್ಸ್ ನೋಡಿ ನಮ್ಮ ಸ್ವತಂತ್ರ ಭಾರತದ ಎಂಥ ಅದೃಷ್ಟ ಅಂತಂದರೆ, ಯಾವತ್ತು ನಮ್ಮ ಸಂವಿಧಾನ ರಚನೆ ಆಯಿತು ಅವತ್ತಿನ ದಿನ ಅವರು ತೀರ್ಕೊಂಡಿದ್ದಾರೆ. ಯಾವತ್ತು ನಮಗೆ ಸ್ವತಂತ್ರ ಸಿಕ್ಕಿದೆ ಅವತ್ತಿನ ದಿನ ಜನ್ಮ ಆಗಿದೆ ಅವ್ರದ್ದು. ನಮಗೆ ಹೇಳ್ಕೊಳಕ್ಕೆ ಹೆಮ್ಮೆ ಆಗುತ್ತೆ. ಅಂತ ಎರಡು ದಿನಗಳಲ್ಲಿ ಸಂಗೊಳ್ಳಿ ರಾಯಣ್ಣ ಅವ್ರನ್ನ ನೆನೆಸ್ಕೊಳಕ್ಕೆ ಒಂದು ದುಃಖ ಸಂಗತಿ, ಒಂದು ಸಂತೋಷ ಸಂಗತಿ. ಆದರೂ ಕೂಡ ಸ್ವತಂತ್ರ ಭಾರತದಲ್ಲಿ ಎಪ್ಪತ್ತೇಳನೇ ಸ್ವತಂತ್ರ ಭಾರತದಲ್ಲಿ ಇವತ್ತು ನಮ್ಮ davangere Sangolli Rayanna ಸರ್ಕಲ್ನಲ್ಲಿ ಒಂದು ಅವರ ವಿಜೃಂಭಣೆಯನ್ನು ಆಚರಿಸಿ ಸಂಗೊಳ್ಳಿ ರಾಯಣ್ಣ ಅವರಿಗೆ ಜಯಂತಿಯ ಶುಭಾಶಯಗಳನ್ನು ತಿಳಿಸಿದೆ. ನಮ್ಮ ಉಸ್ತುವಾರಿ ಸಚಿವರಾದ ಮಲ್ಲಿಕಾರ್ಜುನ ಅವರು ಬಂದು ಇದಕ್ಕೆ ಶುಭಾಶಯ ಅವರು ಮಾಲಾರ್ಪಣೆ ಮಾಡಿ ಶುಭಾಶಯವನ್ನು ಆಚರಿಸಿದ್ದಾರೆ. ಅವರು ಕೂಡ ಧನ್ಯವಾದ ಸಲ್ಲಿಸ್ತೀವಿ ನಮ್ಮ ಮಾಜಿ ಸೈನಿಕ ಸಂಘದ ಪರವಾಗಿ. ಹಾಗೂ ಈ ಸಂಘ ಈ ಒಂದು ಸಮಾಜ ಕನಕ ಜಯಂತಿ ಕನಕ ಅಸೋಸಿಯೇಷನ್ ಅವರು ನಮಗೂ ಕೂಡ ಕರೆದು ಈ ಸಮಾರಂಭದಲ್ಲಿ ಆಯೋಜನೆ ಮಾಡಿ ನಮಗೆ ಕರೆದು ಒಂದು ಹಿರಿಮೆ ಅಂತಂದಿದ್ದಾರೆ ಅಂತ ಹೇಳ ತಪ್ಪಾಗಲಾರ್ದು. ಒಂದು ಒಳ್ಳೆಯ ಸಂಕೇತ. ಇದೇ ರೀತಿ ಜನಗಳಲ್ಲಿ ಮೋಟಿವೇಶನ್ ತರಬೇಕು. ಸ್ವತಂತ್ರ ಭಾರತದ ಬಗ್ಗೆ, ಸ್ವತಂತ್ರಕ್ಕಾಗಿ ಮಡಿದಂಥ ಈ ವೀರ ಯೋಧರನ್ನೆಲ್ಲ ಸ್ಮರಿಸೋಕ್ಕೆ ಒಂದು ಒಳ್ಳೆಯ ವೇದಿಕೆ ಕೂಡ ಹೌದಿದು. ಅವ್ರನ್ನೆಲ್ಲ ಸ್ಮರಿಸ್ಬೇಕು, ಅವ್ರನ್ನೆಲ್ಲ ನೆನೆಸ್ಕೊಳ್ಬೇಕು. ಅಂಥ ಯೋಧರೆಲ್ಲ ನಮಗೆ ಈ ದಿನದಂದು ನೆನೆಸ್ಕೊಂಡು ನಾವು ಮತ್ತೆ ಮರ್ತು ಬಿಡ್ತೀವಿ ಅರ್ಧದಲ್ಲಿ. ಅದನ್ನು ಯುವ ಪೀಳಿಗೆಗೆ ಕನ್ವೆಂಟ್ ಮಾಡ್ಬೇಕು ನಾವು ಯಾವಾಗಲೂ ಅಮರವಾಗಿರ್ತಕ್ಕಂಥ ವೀರ ಯೋಧರನ್ನ. ಇಷ್ಟು ಹೇಳಿ ನಾನು ಸ್ವತಂತ್ರ ದಿನಾಚರಣೆ ಶುಭಾಶಯಗಳನ್ನು ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ Bharat.
Thank you so much sir.
Thank you.